ಮನೆಗೆ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಶೇಂಗಾ ಇಟ್ಟಿದ್ದೀವಿ ಹೊಲದಲ್ಲಿ. ಅದನ್ನು ಕೀಳಬೇಕು ಅಂತೇಳಿ ಇವತ್ತು ಬೆಳಿಗ್ಗೆನೇ ಹೋಗ್ತಾ ಇದ್ವಿ. ಆಮೇಲೆ ಬಿಸಿಲಾದ್ಮೇಲೆ ಕೆಲಸ ಮಾಡೋದಕ್ಕೆ ಕಷ್ಟ, ಹಾಗಾಗಿ ಬೆಳಿಗ್ಗೆನೇ ಅದನ್ನು ಕೆಲಸ ಮುಗಿಸ್ಕೊಂಬಿಡೋಣ. ಮತ್ತು ಅದಾದಮೇಲೆ ಅಕ್ಕ ಕೂಡ ಕೆಲ್ಸಕ್ಕೆ ಹೋಗ್ಬಿಡ್ತಾರಲ್ಲ, ಹಾಗಾಗಿ ಒಬ್ರಿಗೊಬ್ರು ಇದ್ದರೆ ಬೇಗ ಕೆಲಸ ಆಗುತ್ತಂತೇಳಿ ನಾವು ಬೆಳಿಗ್ಗೆನೇ ಶೇಂಗಾನ ಕಿತ್ತಕ್ಕೆ ಹೋಗ್ತಾಯಿದ್ದೀವಿ. ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಶೇಂಗಾ ಬಳ್ಳಿನ ಕಿತ್ತುತ್ತಾ ಇದ್ದೀವಿ. ನಿನ್ನೆ ನೀರು ಕಟ್ಟಿತ್ತು, ಕಿತ್ತಕ್ಕೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಇದು ಮಾಡ್ತಾ ಇದ್ದೀವಿ. ಏನು ಅಂತಂದರೆ, ಇದು ನಾವು ಯಾವುದೇ ಕೆಮಿಕಲ್ನ ಯೂಸ್ ಮಾಡಿಲ್ಲ. ಗೋಮೂತ್ರ ಮತ್ತು ಸಗಣಿ ಇಂಥದನ್ನು ಯೂಸ್ ಮಾಡ್ಕೊಂಡು ಸಾವಯವವಾಗಿ ಬೆಳೆದಿದ್ದು. ಇದು ಜಾಸ್ತಿ ಏನು ಹಾಕಿಲ್ಲ, ಮನೆಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡಿದ್ದೀವಿ. ನಾವು ಶೇಂಗಾ ಬಳ್ಳಿ ಕಿತ್ತಿ ಅಲ್ಲಿ ಒಂದೆರಡು ದಿನ ಒಣಗಕ್ಕೆ ಬಿಡಬೇಕಿತ್ತು. ಆದರೆ ನಾವು ಸಾವಯವ ಮಾಡೋದ್ರಿಂದ ಇಲ್ಚಿಗಳ ಕಾಟ ಜಾಸ್ತಿ ಆಗಿದೆ. ಹಂಗಾಗಿ ನಾವೇನು ಮಾಡಿದ್ವಿ, ಬಳ್ಳಿ ಎಲ್ಲ ಕಿತ್ತಿದ್ದೆಲ್ಲ ತೊಗೊಂಬಂದ್ಬಿಟ್ಟು ಆ ಕಾಂಪೌಂಡಲ್ಲಿ ಹಾಕ್ಕೊಂಡಿದ್ದೀವಿ. ಈಗ ಅದನ್ನು ನಾವು ಬಿಡಿಸ್ಕೋಬೇಕು ಒಂದು. ಆಮೇಲೆ ಅದ್ರ ಜೊತೆಗೆ ಹಂದಿ ಒಂದು ಕಲೆ ಬಿದ್ದದ. ಹಂದಿ ಏನು ಮಾಡ್ತಿದ್ದದ, ಕೆಳಗೆ ಹಾಕಿದ್ವಿ. ಕೆಳಗೆ ಹಾಕಿದರೆ ಮತ್ತದು ಹಂದಿ ಬಂದು ತಿನ್ನೋದಕ್ಕೆ ಆ ಕಾಂಪೌಂಡಲ್ಲಿ ನಾವು ಇವಾಗ ಹಾಕ್ಕೊಂಡಿದ್ದೀವಿ. ಇದೆಲ್ಲ ನಾವು ಬಿಡಿಸ್ಕೋಬೇಕು.